ಪಾಪಿ ಪಾಕಿಸ್ತಾನ ಜಮ್ಮು ಕಾಶ್ಮೀರದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದು, ನಾವು ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರವನ್ನ, ತಕ್ಕ ಉತ್ತರವನ್ನ ನೀಡ್ತಾ ಇದ್ದೇವೆ ಅಂತ ಈಗಷ್ಟೇ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ವಿದೇಶಾಂಗ ಕಾರ್ಯದರ್ಶಿ ಹಾಗೆ ಕರ್ನಲ್ ಸೋಫಿಯಾ ಖುರೇಶಿ ಹಾಗೆ ಏನು ಓಮಿಕಾ ಮಾಹಿತಿಯನ್ನ ತಿಳಿಸ್ತಾ ಇದ್ರು. ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ಭಾರತೀಯ ಶಸ್ತ್ರಾಸ್ತ್ರಗಳಿಗೆ ಯಾವುದೇ ಹಾನಿಯಾಗಿಲ್ಲ, ಪಾಕಿಸ್ತಾನ ಸುಖ ಸುಮ್ಮನೆ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದೆ ಅಂತ ವಿತ್ ಸಾಕ್ಷಿಗಳ
Claims about activities that they have undertaken continue to be heavy on lies, misinformation, and propaganda. And on top of that, this is peddled by Pakistani state agencies. The claims that they have made about attacking and destroying various places, various military installations and facilities, as has been pointed out by my colleagues here this morning, are completely false. The claim about the Air Force station in Sirsa being destroyed, completely false, as you've seen. The claim about the Air Force station in Suratgarh being destroyed, completely false again, as you have seen. There's a claim that has been made that the S-400 base at Adampur was destroyed, completely false once again. Claims have been made about large sections of Indian critical infrastructure, power systems, cyber systems, etc., being attacked and destroyed, completely false. I would urge all of you and all those who watch this not to be
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಬ್ಬಾರ್, ಭಾರತೀಯ ಸೇನೆ ಪ್ಲಸ್ ವಿದೇಶಾಂಗ ಇಲಾಖೆ ಈಗಷ್ಟೇ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿತು. ಈ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟರು. ನಿನ್ನೆ ನಡೆದಂತಹ ಕಾರ್ಯಾಚರಣೆ ಇರಬಹುದು and very very important, Pakistan ಸುಖ ಸುಮ್ಮನೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದೆ, ಯಾವುದೇ ಕಾರಣಕ್ಕೂ ನಂಬಬೇಡಿ. ನಮ್ಮ ಶಸ್ತ್ರಾಸ್ತ್ರಗಳಿಗೆ ಹಾಗೆ ನಮ್ಮ ಏರ್ ಬೇಸ್ ಇರಬಹುದು, S-400 ಇರಬಹುದು, ಯಾವುದಕ್ಕೂ ಕೂಡ ಹಾನಿಯಾಗಿಲ್ಲ, ಪಾಕಿಸ್ತಾನ ಸುಮ್ಮನೆ ನಾವು ನಾಶಪಡಿಸಿದ್ದೇವೆ ಅಂತ ಹೇಳ್ತಾ ಇದೆ ಅಂತ ಹೇಳಿದ್ರು ಈಗಷ್ಟೇ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಸಿಂಗ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ನಿನ್ನೆಯಿಂದ ನಡೀತಾ ಇರುವಂಥ ಒಂದು ಕಾರ್ಯಾಚರಣೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಸೇನೆ ನೀಡಿದೆ. ಸೇನಾ ಅಧಿಕಾರಿಗಳು ಈಗ ಮಾಹಿತಿಯನ್ನು ನೀಡಿದ್ದಾರೆ. ಯಾಕಂದರೆ ಸೇನೆ ಅಧಿಕಾರಿಗಳು ಈ ರೀತಿ ಮಾಹಿತಿಯನ್ನು ನೀಡಿದಾಗ ವಾಸ್ತವಾಂಶ ಏನಿದೆ ಅಂತೇಳಿ ಇಡೀ ಜಗತ್ತಿಗೆ ಕೂಡ ಗೊತ್ತಾಗುತ್ತೆ. ಮತ್ತು ಸುಳ್ಳು ಸುದ್ದಿ ಹಬ್ಬಿಸುವವರ ಬಗ್ಗೆ ಕೂಡ ಎಚ್ಚರಿಕೆಯಿಂದ ಇರ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಈ ಸುಳ್ಳು ಸುದ್ದಿಯನ್ನು ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಹಬ್ಬಿಸ್ತಾ ಇದೆ ಅನ್ನೋದನ್ನು ಪಿನ್ ಟು ಪಿನ್ ಆಗಿ ಸೇನಾಧಿಕಾರಿಗಳು ಈಗ ವಿವರಿಸಿದ್ದಾರೆ. ಭಾರತದಲ್ಲಿ 26 ಕಡೆಗೆ ಹೆಚ್ಚು ಪ್ರದೇಶದಲ್ಲಿ ದಾಳಿ ಮಾಡುವಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಆದರೆ ಅದನ್ನು ಸಂಪೂರ್ಣವಾಗಿ ವಿಫಲಗೊಳಿಸಿದ್ದೀವಿ, ಯಾವುದೇ ರೀತಿಯಲ್ಲಿ ಹಾನಿ ಆಗದೇ ಇದ್ದಾಗೆ ನೋಡ್ಕೊಂಡಿದ್ದೀವಿ. ಸ್ಕೂಲ್ ಮತ್ತು ಚಿಕಿತ್ಸಾ ಕೇಂದ್ರಗಳು ಅಂದರೆ ಆಸ್ಪತ್ರೆ ಇರುವಂಥ ಪ್ರದೇಶಗಳ ಬಗ್ಗೆ ಆ ಒಂದು ಪ್ಲೇಸ್ಗಳ ಮೇಲೆ ಅಟ್ಯಾಕ್ ಮಾಡುವಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಹೈ ಸ್ಪೀಡ್ ಮಿಸೈಲ್ಗಳನ್ನು ಬಳಸುವಂಥ ಪ್ರಯತ್ನವನ್ನು ಮಾಡಿದೆ. ಆದರೆ ಅದೆಲ್ಲವನ್ನೂ ಕೂಡ ಹೊಡೆದುರುಳಿಸುವಂತಹ ಕೆಲಸವನ್ನು ಮಾಡಿದೆ. ಪಶ್ಚಿಮ ಭಾಗದಲ್ಲಿ ಹೆಚ್ಚಿನ ದಾಳಿ ನಡೆಸುವಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ವಿನಾಕಾರಣವಾಗಿ ಈ ರೀತಿ ದಾಳಿಯನ್ನು ಮಾಡ್ತಾ ಇದೆ. ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟಿದ್ದೀವಿ. ಆದರೆ ಪಾಕಿಸ್ತಾನದಲ್ಲಿ ಈ ವಿಚಾರವಾಗಿ ಸುಳ್ಳು ಸುದ್ದಿಯನ್ನು ಅವರು ಹಬ್ಬಿಸ್ತಾ ಇದ್ದಾರೆ. ಅದನ್ನು ಇಡೀ ಜಗತ್ತಿಗೆ ಅದನ್ನು ಸುಳ್ಳನ್ನು ನಿಜ ಅಂತೇಳಿ ನಂಬಿಸುವಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ ಅಂತೇಳಿ ಸೇನಾಧಿಕಾರಿಗಳೀಗ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಭಾರತದಲ್ಲಿ ಎಲ್ಲಿಯೂ ಕೂಡ ಯಾವುದೇ ರೀತಿಯ ಹಾನಿಯಾಗಿಲ್ಲ. ಅವರು ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡಿದರು, ಅದಕ್ಕೆ ಮೂತೋಡ್ ಜವಾಬ್ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕೋ ಪಾಕಿಸ್ತಾನಕ್ಕೆ ಅದರದೇ ಭಾಷೆಯಲ್ಲಿ, ಅದರದೇ ರೀತಿಯ ಭಾಷೆಯಲ್ಲಿ ಉತ್ತರವನ್ನು ಭಾರತೀಯ ಸೇನೆ ಕೊಡ್ತಾ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಇವತ್ತು ಸೇನಾಧಿಕಾರಿಗಳು ವಿವರಿಸಿದ್ದಾರೆ. ಅಲ್ಲದೆ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಇಲ್ಲಿ ಅನಾಗರಿಕವಾಗಿ ನಡ್ಕೊಳ್ತಾ ಇದೆ ಮತ್ತು ಯುದ್ಧ ನಿಯಮವನ್ನು ಮೀರಿ ನಡ್ಕೊಳ್ತಾ ಇದೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾಗರಿಕ ವಿಮಾನಯಾನವನ್ನು ಅವರು ಬಳಸ್ಕೊಳ್ತಾ ಇದ್ದಾರೆ, ಆ ಮಾರ್ಗವನ್ನು ಕೂಡ ಬಳಸ್ಕೊಳ್ತಾ ಇದ್ದಾರೆ. ನಾಗರಿಕರ ವಿಮಾನದ ಹಿಂಬದಿಯಲ್ಲಿ ಅಡಗಿಕೊಂಡು ಬರುವಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಅಂತಹ ರೀತಿಯಲ್ಲಿ ಕುತಂತ್ರ ಬುದ್ಧಿಯನ್ನು ತೋರಿಸ್ತಾ ಇದೆ ಅನ್ನೋ ವಿಚಾರವನ್ನು ಕೂಡ ಪ್ರೆಸ್ ಮೀಟ್ನಲ್ಲಿ ತಿಳಿಸಿದ್ದಾರೆ. ಇನ್ನು ಭಾರತ ಪಾಕಿಸ್ತಾನದ 4 ವಾಯುಸೇನಾ ನೆಲೆಗಳನ್ನು ಧ್ವಂಸಗೊಳಿಸಿದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಈ ರೀತಿಯಾಗಿ ಧ್ವಂಸಗೊಳಿಸಿದ್ದೀವಿ ಅಂತ ಸ್ಪಷ್ಟವಾಗಿ ಸೇನಾ ಅಧಿಕಾರಿಗಳೇ ಹೇಳಿದಾಗ ಇದರಲ್ಲಿ ಯಾವುದೇ ರೀತಿಯ ಅನುಮಾನಗಳು ಇರಲ್ಲ. ಇಡೀ ಜಗತ್ತು ಕೂಡ ಇದನ್ನು ಸತ್ಯ ಅಂತೇಳಿ ಒಪ್ಕೊಳ್ಳುತ್ತೆ. ಯಾಕಂದರೆ ಸೇನಾ ಮುಖ್ಯಸ್ಥರೇ ಇದನ್ನು ಹೇಳಿದಾಗ. ಆದರೆ ಪಾಕಿಸ್ತಾನ ಈ ರೀತಿಯ ಹೇಳಿಕೆಗಳನ್ನು ಸ್ಪಷ್ಟವಾಗಿ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಯಾಕಂದರೆ ಆ ರೀತಿಯಲ್ಲಿ ಏನೂ ಕೂಡ ಬಿಡುಗಡೆ ಮಾಡಲಿಕ್ಕೆ ಅವರಲ್ಲಿ ಉಳಿದಿಲ್ಲ, ಎಲ್ಲವೂ ಸರ್ವನಾಶ ಆಗೋಗಿದೆ. ಸುಳ್ಳು ಸುದ್ದಿ ಹಬ್ಬಿಸುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿನ ಸಚಿವರು ಮತ್ತು ಇನ್ನಿತರ ಎಲ್ಲರೂ ಕೂಡ ಹೇಳ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಅಲ್ಲಿ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ ಹೊರತು ನಿಖರವಾಗಿ ಸಾಕ್ಷಿ ಸಹಿತವಾಗಿ ಯಾವುದೇ ರೀತಿಯ ದಾಖಲೆಗಳನ್ನು ಬಿಡುಗಡೆ ಮಾಡುವಂಥ ಅಥವಾ ಹೇಳಿಕೆಗಳನ್ನು ಬಿಡುಗಡೆ ಮಾಡುವಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇಲ್ಲ. ಆದರೆ ಭಾರತೀಯ ಸೇನಾ ಮುಖ್ಯಸ್ಥರು ಸ್ಪಷ್ಟವಾಗಿ ವಿಡಿಯೋ ಸಹಿತವಾಗಿ ಎಲ್ಲೆಲ್ಲಿ ನಾವು ಏನು ಮಾಡಿದ್ದೀವಿ ಅನ್ನೋದನ್ನು ಕೆಲವೊಂದಷ್ಟು ವಿಡಿಯೋಗಳನ್ನು ಕೂಡ ಪ್ರೆಸ್ ಮೀಟ್ನಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅಂದರೆ ಅಷ್ಟು ಮುಕ್ತವಾಗಿ, ಅಷ್ಟು ಪಾರದರ್ಶಕವಾಗಿ, ಅಷ್ಟು ಓಪನ್ ಅಪ್ ಆಗಿ ಹೇಳುವಂಥ ಒಂದು ಧೈರ್ಯ ಸಾಹಸ ಭಾರತೀಯ ಸೇನೆಯಲ್ಲಿದೆ. ಅಷ್ಟು ಸ್ಪಷ್ಟವಾಗಿ ಕೂಡ ನಮ್ಮ ಸೇನೆ ಇದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಆದರೆ ಪಾಕಿಸ್ತಾನ ಕೇವಲ ಸುಳ್ಳು ಹೇಳ್ಕೊಂಡು ಕಾಲವನ್ನು ಕಳೀತಾ ಇದೆ. ಭಾರತದಲ್ಲಿ ಹಾಗೆ ಮಾಡಿಬಿಟ್ವಿ, S-400 ನಾವು ಧ್ವಂಸ ಮಾಡಿಬಿಟ್ಟಿದ್ದೀವಿ, ಇನ್ನೊಂದು ಮಾಡಿದ್ದೀವಿ, ಈ ರೀತಿಯ ಹೇಳಿಕೆಗಳನ್ನು, ಈ ರೀತಿಯ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂತಹ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಆದರೆ ಭಾರತದಲ್ಲಿ ಎಲ್ಲಿಯೂ ಕೂಡ ಆ ರೀತಿಯ ಸಮಸ್ಯೆ ಆಗಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಇವತ್ತು ಸೇನಾಧಿಕಾರಿಗಳು ಇಡೀ ಜಗತ್ತಿಗೆ ತಿಳಿಯುವ ಹಾಗೆ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆ ಅಂತೂ ನಿರಂತರವಾಗಿ ನಡೀತಾನೆ ಇದೆ. ಎಲ್ಲೆಲ್ಲಿ ಉಗ್ರರ ನೆಲೆ ಇದೆಯೋ ಅದನ್ನು ಧ್ವಂಸಗೊಳಿಸುವಂಥ ಕೆಲಸ ಆಗ್ತಾ ಇದೆ. ಪಾಕಿಸ್ತಾನ ಅಪ್ರಚೋದಿತವಾಗಿ ಏನು ಪ್ರಯತ್ನ ಮಾಡ್ತಾ ಇದೆ, ದಾಳಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದೆ, ಅದಕ್ಕೂ ಸಹಿತ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನು ಕೂಡ ಸೇನೆ ಕೊಡ್ತಾ ಇದೆ. ಈಗ ಏನೆಲ್ಲ ಮಾಡಿದ್ದೀವಿ, ಪಾಕಿಸ್ತಾನ ಏನೆಲ್ಲ ಸುಳ್ಳು ಸುದ್ದಿ ಹಬ್ಬಿಸಿ ಜನರಲ್ಲಿ ಆತಂಕ ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇತ್ತು, ಅದಕ್ಕೂ ಕೂಡ ಸ್ಪಷ್ಟನೆಯನ್ನು ನಮ್ಮ ಸೇನೆ ಅಧಿಕಾರಿಗಳು ನೀಡಿದ್ದಾರೆ. ಯಾವುದೇ ರೀತಿಯ ಆತಂಕ ಪಡುವಂಥ ವಿಚಾರ ಇಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಭಾರತದಲ್ಲಿ ಒಂದಷ್ಟು ಕಡೆಯಲ್ಲಿ ಅವರು ದಾಳಿ ಮಾಡಿದಾಗ ಕೆಲವೊಂದಿಷ್ಟು ನಾಗರಿಕರಿಗೆ ಪ್ರಾಣಹಾನಿ ಆಗಿದೆ ಅನ್ನೋದನ್ನು ಕೂಡ ಭಾರತ ಒಪ್ಕೊಂಡಿದೆ. ಸೇನಾಧಿಕಾರಿಗಳು ಹೇಳಿದ್ದಾರೆ ಒಂದಷ್ಟು ಕಡೆಯಲ್ಲಿ ಆಗಿದೆ. ಯಾಕಂದರೆ ಅವರು ಚಿಕಿತ್ಸಾ ಕೇಂದ್ರದ ಮೇಲೆ, ಸ್ಕೂಲ್ ಇರುವಂಥ ಪ್ರದೇಶಗಳಲ್ಲಿ, ಈ ರೀತಿಯ ಪ್ರದೇಶಗಳಲ್ಲಿ ಹೆಚ್ಚಿನ ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಅದನ್ನು ಪ್ರತಿರೋಧ ಒಡ್ಡುವಂಥ ಕೆಲಸವನ್ನು ಭಾರತ ಸಂಪೂರ್ಣ ಸ್ಪಷ್ಟವಾಗಿ ಮಾಡಿದೆ, ಸಮರ್ಥವಾಗಿ ಮಾಡಿದೆ. ಆದರೂ ಅದನ್ನು ಕೆಲವು ಅವಶೇಷಗಳು ಬಂದು ಬೀಳುವಂಥ ಸಂದರ್ಭದಲ್ಲಿ ನಾಗರಿಕರಿಗೆ ಮತ್ತು ಇಲ್ಲಿನ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಹಾನಿಯಾಗುವಂತಹ ಸಾಧ್ಯತೆ ಇರುತ್ತೆ. ಒಂದಷ್ಟು ಕಡೆಯಲ್ಲಿ ಆಗಿದೆ ಅನ್ನೋದನ್ನು ಭಾರತ ಹೇಳಿದೆ. ಆದರೆ ಪಾಕಿಸ್ತಾನಕ್ಕೆ ಯಾವ ರೀತಿಯಲ್ಲಿ ನಾವು ಉತ್ತರ ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ಹೇಳಿದೆ. ಈ ಲಾಂಚ್ ಪ್ಯಾಡ್ಗಳ ಇದನ್ನೇ ಧ್ವಂಸ ಮಾಡಿಬಿಟ್ರೆ, ಸ್ಥಳಗಳನ್ನೇ ಧ್ವಂಸ ಮಾಡಿಬಿಟ್ರೆ ಅವರು ಏನು ಮಾಡಲಿಕ್ಕೂ ಸಾಧ್ಯ ಆಗಲ್ಲ. ಆ ರೀತಿಯಲ್ಲಿ ಪಾಕಿಸ್ತಾನದಲ್ಲಿ ಮೂರ್ನಾಲ್ಕು ಕಡೆಯಲ್ಲಿ ನಾವು ಮಾಡಿದ್ದೀವಿ ಅನ್ನೋಂಥ ವಿಚಾರವನ್ನು ಸೇನಾಧಿಕಾರಿಗಳು ಹೇಳಿದ್ದಾರೆ. ಈಗ ಕಾರ್ಯಾಚರಣೆ ಮುಂದುವರೆದಿದೆ ಅಂತ ಅನ್ನುವ ವಿಚಾರವನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಮತ್ತು ಇನ್ನೊಂದು ಕಡೆಯಲ್ಲಿ ಭಾರತದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ನಡೀತಾ ಇದೆ. ಪ್ರಧಾನಮಂತ್ರಿಗಳು ಮತ್ತು ಅಜಿತ್ ದೋವಲ್ ಸೇರಿದಂತೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ, ಸೇನಾ ಮುಖ್ಯಸ್ಥರೆಲ್ಲ ಸೇರಿದಾಗೆ ಭಾಳಷ್ಟು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಕಾರಣ ಏನಂತಂದರೆ, ನೆಕ್ಸ್ಟ್ ಏನು ಸ್ಟೆಪ್ ತಗೋಬೇಕು, ಏನು ಮಾಡಬೇಕು, ಈ ವಿಚಾರವಾಗಿ ಪಾಕಿಸ್ತಾನ ಏನೆಲ್ಲ ಮಾಡ್ತಾ ಇದೆ ಎಲ್ಲ ವಿಚಾರವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಿಳಿಸೋದ್ರ ಜೊತೆ ಜೊತೆಯಲ್ಲಿ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ, ಯಾಕಂದರೆ ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದೆ ಈಗಾಗಲೇ ಕೇಂದ್ರ ಸರ್ಕಾರ ಹೇಳಿದೆ, ಸೇನೆ ಯಾವ ಸಂದರ್ಭದಲ್ಲಿ ಏನು ತೀರ್ಮಾನವನ್ನು ತೆಗೆದುಕೊಳ್ಬೇಕು, ಯಾವ ರೀತಿ ಉತ್ತರವನ್ನು ಕೊಡಬೇಕು, ಅದನ್ನು ತಕ್ಷಣಕ್ಕೆ ನೀವೇ ತೀರ್ಮಾನವನ್ನು ತೆಗೆದುಕೊಳ್ಳಿ, ನನ್ನ ಹೇಳಿಕೆಗೋ ಸರ್ಕಾರದ ಆದೇಶಕ್ಕೋ ಯಾವುದಕ್ಕೂ ಕೂಡ ಕಾಯ್ತಾ ಇರಬೇಡಿ ಅನ್ನೋಂಥ ವಿಚಾರವನ್ನು ಈಗಾಗಲೇ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಈ ಒಂದು ಕಾರಣಕ್ಕಾಗಿ ಸೇನೆ ಯಾವ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕು ಪಾಕಿಸ್ತಾನಕ್ಕೆ ಅನ್ನೋದನ್ನು ಕೊಡ್ತಾನೆ ಇದೆ. ಏನೇನು ಮಾಡಿದ್ದೀವಿ, ಏನೇನು ಧ್ವಂಸಗೊಳಿಸಿದ್ದೀವಿ, ಪಾಕಿಸ್ತಾನವನ್ನು ಎಷ್ಟರ ಮಟ್ಟಿಗೆ ಅಲ್ಲಿ ನೆಲಸಮ ಮಾಡ್ತಾ ಇದ್ದೀವಿ, ಮಣ್ಣಿನಲ್ಲಿ ಹೂತಾಕ್ತಾ ಇದ್ದೀವಿ ಪಾಕಿಸ್ತಾನವನ್ನು ಅನ್ನೋದನ್ನು ವಿಚಾರವನ್ನು ಸ್ಪಷ್ಟವಾಗಿ ಸಂಪೂರ್ಣ ವಿವರವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಡ್ತಾ ಇದ್ದಾರೆ ಅನ್ನೋದು ಲಭ್ಯ ಆಗಿದೆ. ಆದರೆ ಇಲ್ಲಿ ಕೆಲವೊಂದಷ್ಟು ವಿಚಾರವನ್ನು ಬಹಿರಂಗವಾಗಿ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಸೇನೆ ಕೂಡ ಅದನ್ನು ಹೇಳಲ್ಲ. ಪ್ರೆಸ್ ಮೀಟ್ನಲ್ಲಿ ಕೂಡ ಅಲ್ಲಿನ ಪ್ರೆಸ್ ಮೀಟ್ನಲ್ಲಿ ನಡೀತಾ ಇರೋ ಸಂದರ್ಭದಲ್ಲೂ ಮುಖ್ಯಸ್ಥರು ಯಾರು ಕೂಡ ಈ ಒಂದು ವಿಚಾರವನ್ನು, ಎಲ್ಲ ವಿಚಾರವನ್ನು ಬಹಿರಂಗ ಪಡಿಸೋದಿಲ್ಲ. ಕಾರಣ ಏನಂತಂದರೆ ಒಂದಷ್ಟು ಸೀಕ್ರೆಟನ್ನು ಉಳಿಸ್ಕೋಬೇಕಾಗತ್ತೆ. ಎಲ್ಲ ಕಾರ್ಯಾಚರಣೆ ಮುಗಿದ ಬಳಿಕ ಏನೆಲ್ಲ ಮಾಡಿದ್ವಿ ಅನ್ನೋ ವಿಚಾರವನ್ನು ಜಗತ್ತಿಗೆ ಹೇಳ್ಬೋದು. ಆದರೆ ಅಲ್ಲಿಯವರೆಗೆ ಸೀಕ್ರೆಟ್ ಆಗಿ ತಮ್ಮ ಕಾರ್ಯಾಚರಣೆಯನ್ನು ಮಾಡ್ತಾನೆ ಇರ್ತಾರೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತಾರೆ, ಅಥವಾ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಾಗೆ ಯಾರಿಗೆಲ್ಲಾದರೂ ಮಾಹಿತಿ ಇರುತ್ತೆ ಅವರೆಲ್ಲರೂ ಕೂಡ ಅದನ್ನು ಶೇರ್ ಮಾಡ್ಕೊಳ್ತಾರೆ. ಹೊರ ಜಗತ್ತಿಗೆ ಈ ಒಂದು ವಿಚಾರಗಳಲ್ಲಿ ಒಂದಷ್ಟು ಗೌಪ್ಯತೆಗಳನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಎಲ್ಲೆಲ್ಲಿ ಏನು ಧ್ವಂಸ ಮಾಡಿದ್ದೀವಿ, ಏನಾಯಿತು ಎಲ್ಲವುದನ್ನು ಕೂಡ ಬಹಿರಂಗವಾಗಿ ಈಗಲೇ ಹೇಳೋಕ್ಕೆ ಸಾಧ್ಯ ಇಲ್ಲ ಮತ್ತು ಹೇಳಬಾರ್ದು ಕೂಡ. ಮಾಧ್ಯಮವಾಗಿಯೂ ಸಹಿತ ಒಂದಷ್ಟು ವಿಚಾರವನ್ನು ಗೌಪ್ಯತೆಯನ್ನು ತಿಳಿದಿದ್ದರೂ ಸಹಿತ ಅದನ್ನು ಹೇಳ್ದೇ ಗೌಪ್ಯವಾಗಿ ಕಾಪಾಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ಸದ್ಯಕ್ಕಂತೂ ಇಲ್ಲಿ ಒಂದಷ್ಟು ವಿಚಾರ ಅಂತೂ ಸ್ಪಷ್ಟ. ಕೇಂದ್ರ ಸರ್ಕಾರ ಅಥವಾ ವಿದೇಶಾಂಗ ಸಚಿವಾಲಯದ ಪ್ರಮುಖ ಅಧಿಕಾರಿಗಳು, ಸೇನೆ ಅಧಿಕಾರಿಗಳು ಇವರೆಲ್ಲರೂ ಕೂಡ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಮುಂದಿನ ಸ್ಟೆಪ್ ಏನು ತೆಗೆದುಕೊಳ್ಬೇಕು ಅಂತೇಳಿ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಸೇನೆ ಪಾಕಿಸ್ತಾನಕ್ಕೆ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕೋ ಅದನ್ನು ಸರಿಯಾಗಿ ಕೊಡ್ತಾ ಇದೆ. ಈಗ ಏನು ಕೊಟ್ಟಿದ್ದೀವಿ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಜಗತ್ತಿಗೆ ಹೇಳಿದೆ. ಮಧು,
ಹೆಬ್ಬಾರ್, ಮತ್ತೊಂದು ಸಂಘರ್ಷ ಇನ್ನೊಂದು ಹಂತಕ್ಕೆ ತಲುಪೋ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಯಾಕಂದ್ರೆ ಪಾಕಿಸ್ತಾನದ ನಡೆ ಈಗ ಸಂಶಯವನ್ನ ಮೂಡಿಸಿರುವಂತದ್ದು. ಅಲ್ಲಿನ ಪ್ರಧಾನಿ ಶಹಬಾಜ್ ಶರೀಫ್ ನ್ಯೂಕ್ಲಿಯರ್ ಕಮಾಂಡ್ ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಸೊ ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಪಾಕಿಸ್ತಾನ ಅಣ್ವಸ್ತ್ರ ಏನಾದ್ರೂ ಪ್ರಯೋಗ ಮಾಡಿಬಿಡುತ್ತಾ ಅನ್ನೋ ಆತಂಕ ಕೂಡ ಈಗ ಇರುವಂತದ್ದು. ಇದನ್ನ ಎದುರಿಸೋದಕ್ಕೆ ಭಾರತ ಎಷ್ಟು ಮಟ್ಟಿಗೆ ಸಿದ್ಧವಾಗಿದೆ ಅಂತ?
ಪಾಕಿಸ್ತಾನದ ಹತ್ರ ಅಣ್ವಸ್ತ್ರ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ, ಇಡೀ ಜಗತ್ತಿಗೂ ಕೂಡ ಗೊತ್ತಿದೆ. ಹಾಗಂತ ಅದನ್ನು ಏಕಾಏಕಿ ತಂದು ಪ್ರಯೋಗ ಮಾಡುವಂಥ ಸಾಹಸವನ್ನು, ದುಸ್ಸಾಹಸವನ್ನು ಪಾಕಿಸ್ತಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅಂತಹ ಪ್ರಯತ್ನ ಮಾಡಿದ್ರೂ ಸಹಿತ ಅದಕ್ಕೆ ಪ್ರತ್ಯುತ್ತರ ಕೊಡಲಿಕ್ಕೂ ಸಹಿತ ಭಾರತೀಯ ಸೇನೆಯಲ್ಲಿ ಸಂಪೂರ್ಣ ಸಾಮರ್ಥ್ಯ ಇದೆ, ಶಕ್ತಿ ಇದೆ. ಅದನ್ನು ಎಲ್ಲಿ ಹೇಗೆ ಮಟ್ಟ ಹಾಕಬೇಕು ಆ ಪ್ರಯತ್ನವೂ ಕೂಡ ಭಾರತ ಮಾಡೇ ಮಾಡುತ್ತೆ. ಆದರೆ ಪಾಕಿಸ್ತಾನ ಈಗ ಸೇನೆ ಅಲ್ಲಿ ಅಣ್ವಸ್ತ್ರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಭೆಯನ್ನೇನು ಕರೆದಿದೆ, ಮುಖ್ಯಸ್ಥರನ್ನು ಕೂಡ ಕರೆದು ಮಾತಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಬೆದರಿಸುವ ತಂತ್ರ. ಯಾವುದೇ ರಾಷ್ಟ್ರಗಳು ಅದರ ಸಪೋರ್ಟಿಗೆ ನಿಲ್ತಾ ಇಲ್ಲ, ಈ ಭಾರತಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇಡೀ ಜಗತ್ತು ತನ್ನ ಕಡೆ ತಿರುಗಿ ನೋಡೋ ಹಾಗೆ ಮಾಡಬೇಕು, ಭಾರತಕ್ಕೆ ಹೆದರಿಸುವ ಹಾಗೆ ಮಾಡಬೇಕು. ಈ ರೀತಿಯ ಪ್ರಯತ್ನವನ್ನು ಪಾಕಿಸ್ತಾನ ಮೊದಲಿಂದನೂ ಮಾಡ್ತಾ ಇತ್ತು, ಈಗಲೂ ಕೂಡ ಅದನ್ನೇ ಮಾಡ್ತಾ ಇದೆ. ಅಣ್ವಸ್ತ್ರ ಪ್ರಯೋಗ ಮಾಡಿಬಿಡ್ತೀವಿ, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ. ಭಾರತದಲ್ಲಿ ಏನೇ ಇರೋದೆಲ್ಲ ದೀಪಾವಳಿ ಪಟಾಕಿಗಳಲ್ಲ, ನಮ್ಮಲ್ಲಿಯೂ ಕೂಡ ಅಣ್ವಸ್ತ್ರದ ಬಳಕೆ ಮಾಡಲಿಕ್ಕೆ ಸಾಮರ್ಥ್ಯ ಇದೆ, ಲಾಂಚ್ ಪ್ಯಾಡ್ಗಳು ಕೂಡ ಇದ್ದಾವೆ, ಯಾವ ರೀತಿ ಬಳಸಬೇಕು ಅನ್ನೋದು ಕೂಡ ಗೊತ್ತಿದೆ. ಪಾಕಿಸ್ತಾನ ಆ ದಿಸೆಯಲ್ಲಿ ಒಂದು ಹೆಜ್ಜೆ ಮುಂದಿಟ್ಟರೆ ಭಾರತ 100 ಹೆಜ್ಜೆ ಮುಂದಿಡುತ್ತೆ ಅನ್ನೋದು ಪಾಕಿಸ್ತಾನಕ್ಕೂ ಕೂಡ ಗೊತ್ತಿದೆ. ಹಾಗಂತ ಪಾಕಿಸ್ತಾನ ಈ ರೀತಿ ಉದ್ದಟತನ ತೋರ್ಲಿಕ್ಕೆ ಹೊರಟಿತು ಅಂತ ಗೊತ್ತಾದ ತಕ್ಷಣ ಭಾರತ ಏಕಾಕಿಯಾಗಿ ಅಣ್ವಸ್ತ್ರವನ್ನು ಬಳಕೆ ಮಾಡಲ್ಲ. ಅಣ್ವಸ್ತ್ರ ಒಪ್ಪಂದದಲ್ಲೂ ಕೂಡ ಒಂದಷ್ಟು ವಿಚಾರಗಳಿರುತ್ತೆ, ಅದನ್ನು ಅಣ್ವಸ್ತ್ರದ ವಿಚಾರ, ಆ ಒಂದು ಬಳಕೆ ವಿಚಾರದಲ್ಲೂ ಕೂಡ ಒಂದಷ್ಟು ನಿಯಮಗಳಿದ್ದಾವೆ.
ಓಕೆ,
ಭಾರತ ಯಾವತ್ತೂ ಹೇಳ್ತಾ ಇದೆ, ಹೇಳಿದೆ, ನಾವು ಮೊದಲೇ ಅಣ್ವಸ್ತ್ರವನ್ನು ಪ್ರಯೋಗವನ್ನು ಮಾಡಲ್ಲ ಯಾರ ಮೇಲೂ ಕೂಡ ಅಂತೇಳಿ. ನಮ್ಮ ಮೇಲೆ ಯಾರಾದರೂ ಬಂದರೆ, ಅಣ್ವಸ್ತ್ರ ಪ್ರಯೋಗಕ್ಕೆ ಬಂದರೆ ಆವಾಗ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡುವಂಥ ರೀತಿ, ಅದನ್ನು ಎದುರಿಸುವಂತಹ ಶತ್ರು ರಾಷ್ಟ್ರ ಸಂಪೂರ್ಣವಾಗಿ ನೆಲಸಮ ಆಗಿ ಹೋಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದೆ.
ಹೌದು,
ಭಾರತ ಯಾವತ್ತೂ ಕೂಡ ಈ ಒಂದು ವಿಚಾರದಲ್ಲಿ ಸ್ಪಷ್ಟವಾಗಿದೆ. ಪಾಕಿಸ್ತಾನ ಏನಾದರೂ ಅಣ್ವಸ್ತ್ರ ಬಳಕೆಗೆ ಮುಂದಾತು ಅಂತಾದರೆ ಅದಕ್ಕೆ ಯಾವ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋದು ಕುರಿತಾಗಿ, ಯಾಕಂದರೆ ಸೇನೆಯಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ, ಪಾಕಿಸ್ತಾನದಲ್ಲಿ ಏನೇ ನಡೀತಾ ಇರೋದನ್ನು ಕೂಡ ನಮ್ಮ ಅಲ್ಲಿ ಗುಪ್ತಚರ ಏಜೆಂಟ್ಗಳು ಇರ್ತಾರೆ, ಅದನ್ನು ಮಾಹಿತಿಯನ್ನು ಕಲೆ ಹಾಕ್ತಿರ್ತಾರೆ, ಎಲ್ಲೆಲ್ಲಿ ಏನಾಗ್ತಾ ಇದೆ ಎಲ್ಲವೂ ಕೂಡ ಭಾರತಕ್ಕೆ ಮಾಹಿತಿ ಕ್ಷಣ ಕ್ಷಣಕ್ಕೂ ಸಿಗ್ತಾನೆ ಇರುತ್ತೆ. ಅವರು ಅಂದ್ಕೊಂಡಿರ್ಬೋದು ನಮ್ಮದು ಯಾರಿಗೂ ಇಲ್ಲಿ ಹೊರಗೆ ಜಗತ್ತಿಗೆ ಗೊತ್ತಾಗಲ್ಲ, ನಮ್ಮ ಪಾಡಿಗೆ ನಾವು ಏನೋ ಪ್ಲ್ಯಾನ್ ಮಾಡೋಣ ಅಂತೇಳಿ. ಪಾಕಿಸ್ತಾನಕ್ಕೆ ಗೊತ್ತಿಲ್ಲ, ಪಾಕಿಸ್ತಾನದಲ್ಲಿ ಎಲ್ಲೆಲ್ಲಿ ಉಗ್ರರ ಅಡಗುದಾಣ ಇದೆಯೋ ಅದೆಲ್ಲವೂ ಕೂಡ ಭಾರತಕ್ಕೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅಂದಾಗ ಅವರು ಅರ್ಥ ಮಾಡ್ಕೋಬೇಕಾಗಿತ್ತು, ಭಾರತ ಈ ಒಂದು ವಿಚಾರದಲ್ಲಿ ಸ್ಪಷ್ಟವಾಗಿದೆ, ಸಂಪೂರ್ಣ ಮಾಹಿತಿಯನ್ನು ಇಟ್ಕೊಂಡಿದೆ ಅನ್ನೋದನ್ನು ಪಾಕಿಸ್ತಾನ ಅರ್ಥ ಮಾಡ್ಕೋಬೇಕಾಗಿತ್ತು.
Yes,
ಆದರೆ ಅದನ್ನು ಮಾಡದೇನೆ ಉದ್ದಟತನವನ್ನು ಅವರು ತೋರ್ತಾ ಇದ್ದಾರೆ.
okay
ನಿನ್ನೆ ಸಚಿವರು ಕೂಡ ಮೊನ್ನೆ ಮಾತಾಡ್ತಾ ಅಲ್ಲಿ ಹೇಳ್ತಾ ಇದ್ರು, ನಾವು ಭಾರತದಿಂದ ಬಂದಂಥ ಡ್ರೋನನ್ನು ಯಾಕೆ ಹೊಡೆದಿಲ್ಲ ಅಂತಂದರೆ ನಮ್ಮ ನೆಲೆ ಸೇನಾ ಇದನ್ನು ಎಲ್ಲೆಲ್ಲಿ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಭಾರತಕ್ಕೆ ಅಂತೇಳಿ ನಾವು ಹೊಡೆದಿಲ್ಲ ಅನ್ನೋಂಥ ಬಾಲಿಶ ಹೇಳಿಕೆಯನ್ನು ನೀಡ್ತಾ ಇದ್ರು. ಅಂದರೆ ಪಾಕಿಸ್ತಾನ ಯೋಚನಾ ಶಕ್ತಿಯೂ ಕೂಡ ಅಷ್ಟಕ್ಕಷ್ಟೇ ಇದೆ, ಅಲ್ಲಿನ ಸೇನಾ ಸಾಮರ್ಥ್ಯವೂ ಅಷ್ಟಕ್ಕಷ್ಟೇ ಇದೆ, ಆರ್ಥಿಕ ಪರಿಸ್ಥಿತಿಯೂ ಅಷ್ಟಕ್ಕಷ್ಟೇ ಇದೆ.
okay
ಒಟ್ಟಾರೆಯಾಗಿ ಸಂಪೂರ್ಣ ಕುಸಿದು ಹೋಗಿರುವಂತಹ ಪಾಕಿಸ್ತಾನ ಸುಳ್ಳು ಹೇಳಿಕೊಂಡು ಬೆದರಿಸುವಂತಹ ಪ್ರಯತ್ನವನ್ನಷ್ಟೇ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ.
yes yes thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Madhu.